Hi friends, ಹೇಗಿದ್ದೀರಾ? ಭಾರತದಲ್ಲಿ ಇಂಜಿನಿಯರ್ಗಳು ನಿರ್ಮಿಸಿದ ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳು ಮತ್ತು ಅವುಗಳ ಶ್ರೇಷ್ಠತೆಯ ಬಗ್ಗೆ ಮಾತನಾಡಿಕೊಳ್ಳುವಾಗ ಖಂಡಿತ howrah bridge ಬಗ್ಗೆ ಕೂಡ ಮಾತನಾಡಿಕೊಳ್ಬೇಕು. ಯಾವ್ದಾದ್ರು ಸಿನಿಮಾವನ್ನ ಕೋಲ್ಕತ್ತಾದಲ್ಲಿ ಮಾಡಬೇಕು ಅಂದ್ರೆ ಖಂಡಿತ ಈ howrah bridge ಅನ್ನ ಆ ಸಿನಿಮಾದಲ್ಲಿ ತೋರಿಸ್ತಾರೆ. ಕೋಲ್ಕತ್ತಾದಲ್ಲಿ ಮಿಠಾಯಿಗಳು ಎಷ್ಟು ಫೇಮಸ್, ಈ howrah bridge ಕೂಡ ಅಷ್ಟೇ ಫೇಮಸ್. ಸೊ ಇಷ್ಟೊಂದು ಪ್ರಸಿದ್ಧಿಯನ್ನ ಪಡೆದಿರುವ howrah bridge ಹೆಸರನ್ನ ನಾವು ಬಹಳಷ್ಟು ಬಾರಿ ಕೇಳಿರ್ತೀವಿ. ಆದ್ರೆ ಈ ಸೇತುವೆಯನ್ನ ಕಟ್ಟುವುದರ ಹಿಂದೆ ನಡೆದಿರುವ ಘಟನೆಯ ಬಗ್ಗೆ ನಮ್ಮಲ್ಲಿ ಬಹಳಷ್ಟು ಜನರಿಗೆ ಗೊತ್ತಿಲ್ಲ. ಇಂದಿಗೂ ಕೂಡ ಇಂಜಿನಿಯರ್ಗಳು ಇದೊಂದು ಅದ್ಭುತ ಎಂದು ಹೇಳ್ತಾ ಇರ್ತಾರೆ. ಹಾಗಾದ್ರೆ ಇದನ್ನ ಹೇಗೆ ಕಟ್ಟಿದ್ರು, ಇದರ ಹಿಂದೆ ನಡೆದಿರುವ ಘಟನೆಗಳೇನು, ಈ bridge ಈಗ ಹೇಗಿದೆ ಎಂಬ howrah bridge ಗೆ ಸಂಬಂಧಿಸಿದ ಎಲ್ಲಾ ಆಸಕ್ತಿಕರವಾದ ವಿಷಯಗಳನ್ನ ತಿಳಿದುಕೊಳ್ಳೋಣ. ಆದ್ರಿಂದ ವಿಡಿಯೋ ತುಂಬಾ ತುಂಬಾ ಇಂಟ್ರೆಸ್ಟಿಂಗ್ ಅಂಡ್ ಇನ್ಫಾರ್ಮೇಟಿವ್ ಆಗಿರುತ್ತೆ, ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟವಾದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ಸೊ ಲೇಟ್ ಮಾಡದೆ let's get to the video. ಒಂದು ಸಮಯದಲ್ಲಿ kolkata ಮತ್ತು ಹೌರಾ ನಗರಗಳ ಮಧ್ಯದಲ್ಲಿರುವ ಹೂಗ್ಲಿ ನದಿಯ ಮೇಲೆ ಇಂತಹ ಒಂದು bridge ಇರಲಿಲ್ಲ. ಆ ನದಿಯನ್ನ ದಾಟಬೇಕು ಅಂದ್ರೆ ಕೇವಲ ಹಡಗುಗಳನ್ನ ಬಳಸಿಕೊಂಡು ಮಾತ್ರವೇ ಪ್ರಯಾಣಿಸ್ತಾ ಇದ್ರು. ಈ ರೀತಿ ಪ್ರಯಾಣಿಸುವಾಗ ಆ ನದಿಯಲ್ಲಿ ಬಹಳಷ್ಟು ಜನರು ತಮ್ಮ ಪ್ರಾಣಗಳನ್ನ ಕಳೆದುಕೊಳ್ತಾ ಇದ್ರು. ಇದರಿಂದ ಇಂತಹ ಸಿಚುವೇಶನ್ ಅನ್ನ ಗಮನಿಸಿದ ಆಗಿನ ಸಮಯದಲ್ಲಿರುವ ಬೆಂಗಾಲ್ ಗವರ್ಮೆಂಟ್ ಸಾವಿರದ ಎಂಟುನೂರ ಎಪ್ಪತ್ತೊಂದರಲ್ಲಿ ಒಂದು ಸೇತುವೆಯನ್ನ ಈ ನದಿಯ ಮೇಲೆ ನಿರ್ಮಿಸಬೇಕು ಎಂದು ಡಿಸೈಡ್ ಆಗುತ್ತೆ. ಇದರಿಂದ ಸಾವಿರದ ಎಂಟುನೂರ ಎಪ್ಪತ್ನಾಲ್ಕರಲ್ಲಿ ಸರ್ ಬ್ರಾಡ್ಫೋರ್ಡ್ ಲೆಸ್ಲಿ ಎಂಬ ಇಂಜಿನಿಯರ್ ಮೊಟ್ಟ ಮೊದಲ ಬಾರಿ ಒಂದು ಸೇತುವೆಯನ್ನ ನಿರ್ಮಿಸ್ತಾನೆ. ಇಪ್ಪತ್ತೆರಡು ಲಕ್ಷ ರೂಪಾಯಿಗಳ ಖರ್ಚಿನಿಂದ ಮೊದಲ ಬಾರಿ ಆ ನದಿಯ ಮೇಲೆ ಒಂದು ಸಾಧಾರಣ ಸೇತುವೆ ನಿರ್ಮಾಣಗೊಳ್ಳುತ್ತೆ. ಈ ಸೇತುವೆಯ ಉದ್ದ ಸಾವಿರದ ಐನೂರ ಇಪ್ಪತ್ತೆಂಟು ಅಡಿಗಳು ಮತ್ತು ಅಗಲ ಅರವತ್ತೆರಡು ಅಡಿಗಳವರೆಗೆ ಇರುತ್ತೆ. ನಂತರ ಸಾವಿರದ ಒಂಬೈನೂರ ಆರರಲ್ಲಿ ಹೌರಾ ರೈಲ್ವೆ ಸ್ಟೇಷನ್ ನಿರ್ಮಾಣಗೊಳ್ಳುತ್ತೆ. ಸೊ ಈ ರೈಲ್ವೆ ಸ್ಟೇಷನ್ ಬಂದ ನಂತರ ಜನಸಂದಣಿ ಕೂಡ ಹೆಚ್ಚಾಗ್ತಾ ಬರುತ್ತೆ. ಈ ಸಾಧಾರಣ ಸೇತುವೆಗೆ ಅಷ್ಟೊಂದು ಜನಸಂದಣಿಯನ್ನ ತಡೆದುಕೊಳ್ಳೋಕಾಗಲ್ಲ. ಆಗ ಈ ಸಾಧಾರಣ ಸೇತುವೆಯ ಬದಲಾಗಿ ಒಂದು ತೇಲುವ ಸೇತುವೆಯನ್ನ ನಿರ್ಮಿಸಬೇಕು ಅಂತ ಅಂದುಕೊಳ್ತಾರೆ. ಆದ್ರೆ ಅಂದಿಗೆ ಮೊದಲ ಪ್ರಪಂಚ ಯುದ್ಧ ಶುರುವಾಗಿರುತ್ತೆ. ಇದೇ ಕಾರಣದಿಂದ ಆ ಕೆಲಸ ಅಲ್ಲಿಗೆ ನಿಂತು ಬಿಡುತ್ತೆ. ಯುದ್ಧ ಪೂರ್ತಿಯಾದ ನಂತರ ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ಹೊಸ howrah bridge ಕಮಿಟಿ ತಯಾರಾಗುತ್ತೆ. ನಂತರ ಈ ಸೇತುವೆಯನ್ನ ಕಟ್ಟೋಕೆ ಟೆಂಡರ್ ಗಳನ್ನ ಬಿಡುಗಡೆ ಮಾಡ್ತಾರೆ. ಆಗ ಜರ್ಮನಿ ದೇಶದ ಒಂದು ಕಂಪನಿ ಎಲ್ಲರಿಗಿಂತ ಕಡಿಮೆ ಖರ್ಚಿನಿಂದ bridge ಅನ್ನ ತಯಾರಿಸ್ತೀವಿ ಎಂದು ಮುಂದೆ ಬರುತ್ತೆ. ಆದ್ರೆ ಜರ್ಮನಿ ಮತ್ತು ಬ್ರಿಟನ್ ದೇಶಗಳ ಮಧ್ಯೆ ಶತ್ರುತ್ವ ಇರೋದ್ರಿಂದ ಈ ಟೆಂಡರ್ ಆ ಕಂಪನಿಗೆ ಸಿಗಲ್ಲ. ಇದರಿಂದ ಈ ಕೆಲಸ ಬ್ರೇತ್ವೇಟ್ ಬರ್ನ್ ಅಂಡ್ ಜೆಸೋಪ್ construction ಕಂಪನಿಗೆ ಹೋಗುತ್ತೆ. ಸೊ ಈ ಕಂಟಿಲಿವರ್ ಸೇತುವೆಯನ್ನ ನಿರ್ಮಿಸೋಕೆ ಬರೋಬ್ಬರಿ ಇಪ್ಪತ್ತಾರು ಸಾವಿರದ ಐನೂರು ಟನ್ಗಳಷ್ಟು ಸ್ಟೀಲ್ ಬೇಕಾಗುತ್ತೆ. ಸೊ ಆ ಸಮಯದಲ್ಲಿ ಇಷ್ಟು ದೊಡ್ಡ ಮೊತ್ತದ ಸ್ಟೀಲ್ ಅನ್ನ ಶೇಖರಿಸುವುದು ತುಂಬಾ ಕಷ್ಟವಾಗುತ್ತೆ. ಆದ್ರೆ ಆ bridge ಅನ್ನ ನಿರ್ಮಿಸುವುದು ಸರ್ಕಾರಕ್ಕೆ ಮಾತ್ರ ತುಂಬಾ ಮುಖ್ಯವಾಗಿರುತ್ತೆ. ಆದ್ರಿಂದ ದೇಶದಲ್ಲಿರುವ ಸ್ಟೀಲ್ ತಯಾರಿಸುವ ಅತಿದೊಡ್ಡ ಕಂಪನಿ ಟಾಟಾ ಸ್ಟೀಲ್ ಈ ಕೆಲಸವನ್ನ ಮಾಡೋಕೆ ಮುಂದೆ ಬರುತ್ತೆ. ಈ ಬ್ರಿಡ್ಜ್ಗೋಸ್ಕರ ಸ್ಟೀಲ್ ಅನ್ನ ತಯಾರಿಸಿ ಕೊಡ್ತೀವಿ ಎಂದು ಟಾಟಾ ಸ್ಟೀಲ್ ಕಂಪನಿ ಕಾಂಟ್ರಾಕ್ಟ್ ಅನ್ನ ಪಡೆಯುತ್ತೆ. ಬರೋಬ್ಬರಿ ಇಪ್ಪತ್ತ್ ಮೂರ್ ಸಾವಿರದ ಐದ್ನೂರು ಟನ್ನುಗಳಷ್ಟು ಸ್ಟೀಲ್ ಅನ್ನ ಟಾಟಾ ಕಂಪನಿ ಕೊಡುತ್ತೆ. ಸ್ಟೀಲ್ ಬಂದ ನಂತರ ಇಂಜಿನಿಯರ್ಗಳು ಈ ಹೌರಾ ಬ್ರಿಡ್ಜ್ ನ ಒಂದು ಡಿಸೈನ್ ಅನ್ನ ತಯಾರಿಸ್ತಾರೆ. ಆದ್ರೆ ಇಲ್ಲಿ ಬ್ರಿಟಿಷರು ಒಂದು ಷರತ್ತನ್ನ ಇಟ್ಟಿರ್ತಾರೆ. ಅದೇನಂದ್ರೆ ಸೇತುವೆಯನ್ನ ನದಿಯ ಮೇಲೆ ನಿರ್ಮಿಸಿ, ಆದ್ರೆ ಅದರ ಕೆಳಗಡೆ ಯಾವುದೇ ರೀತಿಯ ಸ್ತಂಭಗಳು ಇರಬಾರದು ಎಂದು ಕಂಡೀಷನ್ ಇಡ್ತಾರೆ. ಯಾಕೆಂದ್ರೆ ಈ ರೀತಿ ಯಾವುದೇ ರೀತಿ ಸ್ತಂಭಗಳು ಇಲ್ಲದೆ ಇದ್ರೆ ಅದರ ಕೆಳಗಡೆಯಿಂದ ಹಡಗುಗಳು ಈಸಿಯಾಗಿ ಪ್ರಯಾಣಿಸಬಲ್ಲವು. ಅದಕ್ಕಾಗಿಯೇ ಹೌರಾ ಬ್ರಿಡ್ಜ್ ಅನ್ನ ತಯಾರಿಸುವಾಗ ಒಂದು ಬದಿಯಲ್ಲಿ ಎರಡು ಸ್ತಂಭಗಳನ್ನ ಮತ್ತು ಇನ್ನೊಂದು ಬದಿಯಲ್ಲಿ ಎರಡು ಸ್ತಂಭಗಳನ್ನ ಇಟ್ಟು ಕೇವಲ ನಾಲ್ಕು ಸ್ತಂಭಗಳನ್ನ ಮಾತ್ರವೇ ನಿರ್ಮಿಸಿ ತಯಾರಿಸಿದ್ದಾರೆ. ಈ ರೀತಿ ಆ ಸೇತುವೆಯ ಪೂರ್ತಿ ತೂಕ ಆ ನಾಲ್ಕು ಸ್ತಂಭಗಳ ಮೇಲೆ ಆಧಾರವಾಗಿರುತ್ತೆ. ಈ ಸೇತುವೆಯ ಎತ್ತರ ಇನ್ನೂರ ಎಂಬತ್ತು ಅಡಿಗಳಷ್ಟಿರುತ್ತೆ. ಎರಡೂ ಕಡೆ ಇರುವ ಸ್ತಂಭಗಳ ಮಧ್ಯದಲ್ಲಿರುವ ದೂರ ಹದಿನೈದು ನೂರು ಅಡಿಗಳಿರುತ್ತೆ. ನಿಜ ಹೇಳ್ಬೇಕು ಅಂದ್ರೆ ಇದೊಂದು ಅದ್ಭುತವಾದ ವಿಚಿತ್ರ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಮಧ್ಯದಲ್ಲಿ ಯಾವುದೇ ರೀತಿಯ ಸ್ತಂಭಗಳಿಲ್ಲದೆ, ಸಪೋರ್ಟ್ ಇಲ್ಲದೆ ಸುಮಾರು ನೂರು ವರ್ಷಗಳಿಗಿಂತ ಅಧಿಕ ಕಾಲದವರೆಗೆ ಈ bridge ಇಂದಿಗೂ ಕೂಡ ಹಾಗೆಯೇ ಉಳಿದು ಹೋಗಿದೆ ಅಂದ್ರೆ ನಿಜವಾಗ್ಲೂ ಅದ್ಭುತ ಅಂತಾನೆ ಹೇಳ್ಬೋದು. ಇಲ್ಲಿ ಇನ್ನೊಂದು ಆಸಕ್ತಿಕರವಾದ ವಿಷಯ ಏನು ಅಂದ್ರೆ ಈ ಸೇತುವೆಯನ್ನ ನಿರ್ಮಿಸೋಕೆ ಅಂದ್ರೆ ಸ್ಟೀಲ್ ಪ್ಲೇಟ್ಸ್ ಗಳನ್ನ ಹೊಂದಿಸೋಕೆ ನಟ್ ಬೋಲ್ಟ್ಸ್ ಗಳ ಬದಲಾಗಿ ಕಬ್ಬಿಣದಿಂದ ತಯಾರಿಸಿರುವ ನೇಲ್ಸ್ ಗಳನ್ನ ಬಳಸಿದ್ದಾರೆ. ಸೊ ಇಂತಹ ಶೈಲಿಯಲ್ಲಿ ನಿರ್ಮಿಸಿರುವ ಪ್ರಪಂಚದ ಅತಿ ದೊಡ್ಡ bridge ಗಳಲ್ಲಿ ಇದು ಮೂರನೇ ಅತಿ ದೊಡ್ಡ bridge. ಸೊ ಇಷ್ಟೊಂದು ಪರ್ಫೆಕ್ಟ್ ಆಗಿ ನಿರ್ಮಿಸಿರುವ ಈ bridge ಗೆ ಇಲ್ಲಿಯವರೆಗೂ ಕೂಡ ಪ್ರಾರಂಭೋತ್ಸವವೇ ನಡೆದಿಲ್ಲ ಅಂದ್ರೆ ನಂಬ್ತೀರಾ? ಹೌದು, ಈ ಸೇತುವೆಯ ನಿರ್ಮಾಣ ಪೂರ್ತಿಯಾಗುವಷ್ಟರಲ್ಲಿ ಎರಡನೇ ಪ್ರಪಂಚ ಯುದ್ಧ ನಡೀತಾ ಇರುತ್ತೆ. ಅದಕ್ಕಾಗಿಯೇ ಈ bridge ಗೆ ಪ್ರಾರಂಭೋತ್ಸವವನ್ನ ಮಾಡಿ ಸಂಭ್ರಮಾಚರಣೆಗಳನ್ನ ಮಾಡಿಕೊಳ್ಳೋದು ಒಳ್ಳೆಯದಲ್ಲ ಎಂದು ಭಾವಿಸಲಾಗುತ್ತೆ. ಇದರಿಂದ ಈ bridge ತಯಾರಾದ ತಕ್ಷಣ ಇದರ ಮೇಲೆ ಜನರು ನಡೆದಾಡೋಕೆ ಶುರು ಮಾಡ್ತಾರೆ. ಎರಡನೇ ಪ್ರಪಂಚ ಯುದ್ಧದ ಸಮಯದಲ್ಲಿ ಜಪಾನ್ ಈ bridge ಅನ್ನ ನಾಶಗೊಳಿಸೋಕೆ ಬಹಳಷ್ಟು ಪ್ರಯತ್ನಗಳನ್ನ ಮಾಡುತ್ತೆ. ಆದ್ರೆ ಅವರು ಮಾಡಿರುವ ಪ್ರಯತ್ನಗಳೆಲ್ಲ ವಿಫಲಗೊಳ್ಳುತ್ತವೆ. kolkata ಮತ್ತು ಹೌರಾ ನಗರಗಳ ಮಧ್ಯೆ ಇರುವ ಈ bridge ಪೂರ್ತಿಯಾದ ನಂತರ ಇದಕ್ಕೆ ನ್ಯೂ howrah bridge ಎಂದು ಹೆಸರನ್ನ ಇಡ್ತಾರೆ. ನಂತರ ಸಾವಿರದ ಒಂಬೈನೂರ ಅರವತ್ತೈದು ಜೂನ್ ಹದಿನಾಲ್ಕರಂದು ವಿಶ್ವಕವಿ ರವೀಂದ್ರನಾಥ್ ಠಾಗೂರ್ ಹೆಸರಿನ ಮೇಲೆ ಈ bridge ಹೆಸರನ್ನ ರವೀಂದ್ರ ಸೇತು ಎಂಬ ಹೆಸರಿಗೆ ಬದಲಾಯಿಸಲಾಗುತ್ತೆ. ಆದ್ರೆ ಇಂದಿಗೂ ಕೂಡ ಜನರು ಇದನ್ನ howrah bridge ಎಂದೇ ಕರೀತಾರೆ. ಪ್ರತಿದಿನ ಒಂದೂವರೆ ಲಕ್ಷಕ್ಕೂ ಅಧಿಕ ವಾಹನಗಳು ಮತ್ತು ಐದು ಲಕ್ಷಕ್ಕೂ ಅಧಿಕ ಜನರು ಈ ಸೇತುವೆಯ ಮೇಲೆ ಪ್ರಯಾಣಿಸ್ತಾರೆ. ಈ ಸೇತುವೆಯ ಬಗ್ಗೆ ಇನ್ನೊಂದು ಆಸಕ್ತಿಕರವಾದ ವಿಷಯ ಏನು ಅಂದ್ರೆ ಸರಿಯಾಗಿ ಮಧ್ಯಾಹ್ನ ಮತ್ತು ರಾತ್ರಿ ಹನ್ನೆರಡು ಗಂಟೆಗಳಿಗೆ ಈ bridge ಅನ್ನ ಮುಚ್ಚಿ ಬಿಡ್ತಾರೆ. ಯಾಕೆಂದ್ರೆ ಇದನ್ನ ತಯಾರಿಸಿರುವ ಇಂಜಿನಿಯರ್ಗಳ ಪ್ರಕಾರ ಈ bridge ಒಂದು ವೇಳೆ ಕುಸಿದು ಬಿದ್ರೆ ಅದು ಖಂಡಿತ ಹನ್ನೆರಡು ಗಂಟೆಗಳಿಗೆ ಕುಸಿದು ಬೀಳುತ್ತೆ ಎಂದು ಹೇಳಿದ್ದಾರೆ. ಆದ್ರೆ ಹಗಲು ಹನ್ನೆರಡು ಗಂಟೆಗಳಿಗೆ ಅಥವಾ ರಾತ್ರಿ ಹನ್ನೆರಡು ಗಂಟೆಗಳಿಗೆ ಎಂಬ ವಿಷಯವನ್ನ ಮಾತ್ರ ಅವರು ಹೇಳಿಲ್ಲ. ಅದಕ್ಕಾಗಿಯೇ ಹಗಲು ಮತ್ತು ರಾತ್ರಿ ಸರಿಯಾಗಿ ಹನ್ನೆರಡು ಗಂಟೆಗಳಿಗೆ ಈ ಸೇತುವೆಯನ್ನ ಮುಚ್ಚಿ ಬಿಡ್ತಾರೆ. ಆದ್ರೆ ಕೆಲವು ಜನರು ಇದನ್ನ ನಂಬಲ್ಲ. ಆದ್ರೂ ಕೂಡ ಈ ಸೇತುವೆಯನ್ನ ಮುಚ್ಚುವುದು ಮಾತ್ರ ಇಂದಿಗೂ ಅದೇ ರೀತಿ ನಡೀತಾ ಇದೆ. ಇನ್ನೊಂದು ವಿಷಯ ಏನು ಅಂದ್ರೆ, ಈ ಸೇತುವೆಗೆ ಸಂಬಂಧಿಸಿದ ಯಾವುದೋ ಒಂದು ಬೀಗ ಇದೆಯಂತೆ. ಅದನ್ನ british ಗವರ್ಮೆಂಟ್ ಇಲ್ಲಿಯವರೆಗೂ ಭಾರತಕ್ಕೆ ಕೊಟ್ಟಿಲ್ವಂತೆ. ಹಾಗಾದ್ರೆ ಬ್ರಿಡ್ಜ್ಗೂ ಕೂಡ ಯಾವ್ದಾದ್ರು ಕೀ ಇರುತ್ತಾ ಎಂದು ಖಂಡಿತ ನಿಮ್ಮಲ್ಲಿ ಡೌಟ್ ಬಂದಿರುತ್ತೆ. ಒಂದು ಸಮಯದಲ್ಲಿ ಈ ಬೀಗವನ್ನ ಉಪಯೋಗಿಸಿ ಈ ಸೇತುವೆಯನ್ನ ದಾಟಿ ಹಡಗುಗಳು ಒಂದು ಬದಿಯಿಂದ ಇನ್ನೊಂದು ಬದಿಗೆ ಹೋಗೋಕೆ ಈ bridge ಓಪನ್ ಆಗುವ ಹಾಗೆ ಬಳಸ್ತಾ ಇದ್ರಂತೆ. ಇದನ್ನ bridge ನಂತೆ ಇರುವ ಒಂದು ಗೇಟ್ ಎಂದು ಕೂಡ ಹೇಳ್ಬೋದು. ಆದ್ರೆ ಈ ಕತೆಗೆ ಸಂಬಂಧಿಸಿದ ಯಾವುದೇ ರೀತಿಯ ಅಧಿಕಾರಿಕ ಸಾಕ್ಷಿಗಳು ಈಗ ಇಲ್ಲ. ಕೊನೆಯದಾಗಿ howrah bridge ಇರುವ ಪರಿಸ್ಥಿತಿಯನ್ನ ನೋಡಿದ್ರೆ ಬರುಬರುತ್ತಾ ಆ ಸೇತುವೆ ತುಕ್ಕು ಹಿಡಿತಾ ಇದೆ. ಇದರ ಹಿಂದೆ ಇರುವ ಕಾರಣ ಏನು ಎಂದು ಗೊತ್ತಾದ್ರೆ ನೀವು ಕೂಡ ಖಂಡಿತ ನಗ್ತೀರಿ. ಈ bridge ಮೇಲೆ ಪ್ರತಿದಿನ ಕೆಲವು ಸಾವಿರಾರು ಜನರು ನಡೆದಾಡ್ತಾ ಇರ್ತಾರೆ. ಅವರಲ್ಲಿ ಬಹಳಷ್ಟು ಜನರು ಬಾಯಲ್ಲಿ ಗುಟ್ಕಾ ಪಾನ್ ಹಾಕೊಂಡು ಇಷ್ಟ ಬಂದಲ್ಲಿ ಉಗುಳ್ತಾರೆ. ಈ ರೀತಿ ಬಹಳಷ್ಟು ವರ್ಷಗಳಿಂದ ಆ bridge ಮೇಲೆ ಉಗುಳ್ತಾ ಬರೋದ್ರಿಂದ ಆ ಸೇತುವೆ ನಲವತ್ತರಿಂದ ಐವತ್ತು ಪರ್ಸೆಂಟ್ ವರೆಗೆ ಡ್ಯಾಮೇಜ್ ಆಗಿದೆ ಎಂದು ಇಂಜಿನಿಯರ್ಗಳು ಹೇಳ್ತಿದ್ದಾರೆ. ಕೆಲವು ಜಾಗಗಳಲ್ಲಿರುವ ರಾಡ್ಗಳಾದ್ರೆ ಅರ್ಧಕ್ಕಿಂತ ಜಾಸ್ತಿ ಡ್ಯಾಮೇಜ್ ಆಗಿ ಬಿಟ್ಟಿವೆ. ಸೊ ಜನರು ಮಾಡುವ ಒಂದು ಚಿಕ್ಕ ತಪ್ಪಿನ ಕಾರಣದಿಂದ ನೂರಕ್ಕೂ ಅಧಿಕ ವರ್ಷಗಳಿಂದ ಸ್ವಲ್ಪವೂ ಅಳುಗಾಡದೆ ನಿಂತಿರುವ ಈ bridge ಈಗ ನಾಶವಾಗ್ತಾ ಬರ್ತಾ ಇದೆ. ಅಷ್ಟೇ ಅಲ್ಲ, ಎರಡ್ ಸಾವಿರದ ಐದರಲ್ಲಿ ಒಂದು ಅತಿದೊಡ್ಡ ಕಾರ್ಗೋ ಶಿಪ್ ಈ ಸೇತುವೆಯ ಕೆಳಗಡೆ ಹೋಗ್ತಾ ಇರುವಾಗ ಆ bridge ಬಡಿದುಕೊಂಡು ಅಲ್ಲೇ ಸಿಕ್ಕಾಕೊಳ್ಳುತ್ತೆ. ಇದರಿಂದ ಹೌರಾ bridge ಬಹಳಷ್ಟು ನಷ್ಟ ಉಂಟಾಗುತ್ತೆ. ಅಷ್ಟೇ ಅಲ್ಲ, ಪಕ್ಷಿಗಳ ಕಾರಣದಿಂದಲೂ ಕೂಡ ಈ bridge ಹಾಳಾಗ್ತಾ ಇದೆ ಎಂದು ಕೂಡ ಹೇಳ್ತಿದ್ದಾರೆ. ಈ ರೀತಿ ಇಂತಹ ಪರಿಣಾಮಗಳೆಲ್ಲ ಈ bridge ಮೇಲೆ ಬೀಳೋದ್ರಿಂದ ಕೆಮಿಕಲ್ ಲಾಸ್ ನಡೆಯುತ್ತೆ. ಪ್ರತಿ ವರ್ಷ ಈ ಪಕ್ಷಿಗಳ ಕಾರಣದಿಂದ ಹಾಳಾಗಿರುವ ಜಾಗವನ್ನ ಕ್ಲೀನ್ ಮಾಡೋಕೆ ಸರ್ಕಾರ ಐದು ಲಕ್ಷ ರೂಪಾಯಿಗಳ ಕಾಂಟ್ರಾಕ್ಟ್ ಅನ್ನ ಕೊಡಬೇಕಾಗುತ್ತೆ. ಈ ಸೇತುವೆಗೆ ಪೂರ್ತಿಯಾಗಿ ಪೇಂಟಿಂಗ್ ಮಾಡಬೇಕು ಅಂದ್ರೆ ಇಪ್ಪತ್ತಾರು ಸಾವಿರದ ಐದ್ನೂರು ಲೀಟರ್ಗಳಷ್ಟು ಪೇಂಟ್ ಬೇಕಾಗುತ್ತೆ. ಆದ್ರಿಂದ ಈ ಸೇತುವೆಗೆ ಪೂರ್ತಿಯಾಗಿ ಬಣ್ಣ ಬಳಿಯೋಕೆ ಸುಮಾರು ಅರವತ್ತೈದು ಲಕ್ಷ ರೂಪಾಯಿಗಳು ಖರ್ಚಾಗುತ್ತೆ. ಎರಡ್ ಸಾವಿರದ ಆರರಲ್ಲಿ ಈ ಸೇತುವೆಯಲ್ಲಿ ಕೆಲವು ರಿಪೇರಿಗಳನ್ನು ಕೂಡ ಮಾಡಿಸಿದ್ದಾರೆ. ಆ ಸಮಯದಲ್ಲಿ ಸುಮಾರು ಎಂಟು ಟನ್ನುಗಳಷ್ಟು ಸ್ಟೀಲ್ ಅನ್ನು ಕೂಡ ಬಳಸಿದ್ದಾರೆ. ಆ ಸಮಯದಲ್ಲಿ ಐವತ್ತು ಲಕ್ಷ ರೂಪಾಯಿಗಳು ಖರ್ಚಾಗಿದೆ. ಅಷ್ಟೇ ಅಲ್ಲ, ಈ ಸೇತುವೆ ಭಾರತ ದೇಶದ ಚರಿತ್ರೆಯಲ್ಲಿ ಮತ್ತು ಕೋಲ್ಕತ್ತಾದ ಚರಿತ್ರೆಯಲ್ಲಿ ಅತ್ಯಂತ ಮುಖ್ಯವಾದ ಸೇತುವೆ ಅಂತಾನೆ ಹೇಳ್ಬೋದು. ಆದ್ರಿಂದ ಇದನ್ನ ಕಾಪಾಡಿಕೊಳ್ಳುವುದು ಭಾರತೀಯರಾದ ನಮ್ಮ ಬಾಧ್ಯತೆ. ಸೊ ಇದು howrah bridge ಬಗ್ಗೆ ಕೆಲವು ಮುಖ್ಯವಾದ ವಿಷಯಗಳು. ಇವೇ ಅಲ್ಲದೆ ನಿಮ್ಗೆ ಯಾವ್ದಾದ್ರು ಹೊಸ ವಿಷಯಗಳು ಗೊತ್ತಾಗಿದ್ರೆ ತಪ್ಪದೆ ಕೆಳಗಡೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಸೊ ಇದು ಫ್ರೆಂಡ್ಸ್ ಈ ವಿಡಿಯೋಗೆ ಇಷ್ಟೇ. ವಿಡಿಯೋ ಇಷ್ಟವಾಗಿದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ಅಂಡ್ ಫಸ್ಟ್ ಟೈಮ್ ಯಾರಾದ್ರೂ ನಮ್ಮ ಚಾನಲ್ ಅನ್ನ ಈಗ ನೋಡ್ತಾ ಇದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ. ಅಂಡ್ ವಿಡಿಯೋವನ್ನ ಕೊನೆವರೆಗೂ ನೋಡಿದ್ದಕ್ಕೆ love you so much guys.